ನಟ darshan ಮನೆಯಲ್ಲಿ ಚಾಮುಂಡಿ ಹಬ್ಬದ ಸಂಭ್ರಮ ಜೋರಾಗಿತ್ತು. ಆಷಾಢ ಮಾಸದ ಎರಡನೇ ಶುಕ್ರವಾರದ ಬೆನ್ನಲ್ಲೇ ಅದ್ದೂರಿಯಾಗಿ ಪೂಜೆ ಪುನಸ್ಕಾರ ನೆರವೇರಿಸಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
ಆಷಾಢ ಮಾಸ ಶುರುವಾಯ್ತು ಅಂದ್ರೆ ತಾಯಿ ಚಾಮುಂಡೇಶ್ವರಿಯ ಹಬ್ಬ ಶುರುವಾಗುತ್ತೆ. ಮೈಸೂರಿನ ಬೆಟ್ಟದ ಮೇಲಂತೂ ಸ್ವರ್ಗವೇ ಧರೆಗಿಳಿದಂತೆ ಭಾಸವಾಗುತ್ತೆ. ಅದರಲ್ಲೂ ಶುಕ್ರವಾರವಂತೂ ಭಕ್ತ ಸಾಗರವೇ ತಾಯಿ ಸನ್ನಿಧಿಗೆ ಹರಿದು ಬರುತ್ತೆ. ಇದೀಗ darshan ಕೂಡ ನಾಡಿನ ಅಧಿದೇವತೆಯ ಮೊರೆ ಹೋಗಿದ್ದಾರೆ. ನಿನ್ನೆಯಷ್ಟೇ ಚಾಮುಂಡೇಶ್ವರಿಯ ದರ್ಶನ ಮಾಡಿ ಬಂದಿದ್ದ darshan ಇದೀಗ ತಮ್ಮ ಮನೆ ಹಾಗೂ ಫಾರ್ಮ್ ಹೌಸ್ನಲ್ಲಿ ಚಾಮುಂಡೇಶ್ವರಿ ಪೂಜೆ ನೆರವೇರಿಸಿದ್ದಾರೆ. ನಟ darshan ಆಡಿ ಬೆಳೆದಿದ್ದೆಲ್ಲ ಮೈಸೂರಿನಲ್ಲೇ. ಹೀಗಾಗಿಯೇ ಚಾಮುಂಡಿ ಬೆಟ್ಟ, ಚಾಮುಂಡೇಶ್ವರಿ ತಾಯಿ ಅಂದ್ರೆ ಅಪಾರ ನಂಬಿಕೆ. ಪ್ರತಿ ಬಾರಿ ಮೈಸೂರಿಗೆ ಹೋದಾಗ್ಲೂ ಚಾಮುಂಡಿ ದರ್ಶನ ಮಾಡ್ತಾರೆ. ದಸರಾ ಸಂದರ್ಭದಲ್ಲಂತೂ ಮೈಸೂರಲ್ಲೇ ಬೀಡು ಬಿಡ್ತಾರೆ. ಶಕ್ತಿದಾಯಿನಿಯ ಪರಮ ಭಕ್ತನಾಗಿರೋ darshan ಸಂಕಷ್ಟವೇ ಬರಲಿ, ಸಂಪತ್ತೇ ಇರಲಿ, ತಾಯಿ ಮೇಲಿನ ನಂಬಿಕೆ ಕಳ್ಕೊಂಡಿಲ್ಲ. ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋದಾಗ್ಲೂ ಚಾಮುಂಡಿಯ ಸ್ಮರಣೆ ಬಿಟ್ಟಿರಲಿಲ್ಲ. ಹೀಗಾಗಿಯೇ darshan ಬಿಡುಗಡೆಗೆ ವಿಜಯಲಕ್ಷ್ಮಿ ಚಾಮುಂಡಿ ಮೊರೆ ಹೋಗಿದ್ದು. ಇದೇ ಕಾರಣಕ್ಕೋ ಏನೋ ಗೊತ್ತಿಲ್ಲ, darshan ಮೇಲಿಂದ ಮೇಲೆ ಚಾಮುಂಡಿ ಬೆಟ್ಟಕ್ಕೆ ಬಂದು ಮಂಡಿಯೂರಿ ಹೋಗ್ತಿದ್ದಾರೆ. ನಿನ್ನೆ ಆಷಾಢ ಪೂಜೆ ನೆರವೇರಿದ ಬೆನ್ನಲ್ಲೇ ತಮ್ಮ ಮನೆಯಲ್ಲೇ ಕುಟುಂಬಸ್ಥರ ಜೊತೆ ಅದ್ಧೂರಿಯಾಗಿ ಚಾಮುಂಡೇಶ್ವರಿಯ ಹಬ್ಬ ಆಚರಿಸಿದ್ದಾರೆ. ಮೈಸೂರಿನಲ್ಲಿರೋ darshanರ ಮುಪಾಕೃಪಾ ಮನೆ ಹಾಗೂ ಫಾರಂ ಹೌಸ್ ಎರಡೂ ಕಡೆಯೂ ಚಾಮುಂಡೇಶ್ವರಿ ಹಬ್ಬ ಆಚರಿಸಿದ್ದಾರೆ. ಈ ವೇಳೆ ಪತ್ನಿ ವಿಜಯಲಕ್ಷ್ಮಿ, ತಾಯಿ ಮೀನಾ, ತಮ್ಮ ದಿನಕರ್, ದಿನಕರ್ ಪತ್ನಿ, ಕೆಲವು ಅತ್ಯಾಪ್ತರು ಹಾಗೂ ತೋಟದ ಸಿಬ್ಬಂದಿ ಬಿಟ್ರೆ ಬೇರೆ ಯಾರಿಗೂ ಅವಕಾಶ ಇರಲಿಲ್ಲ. ಪ್ರತಿ ಆಷಾಢ ಮಾಸದಲ್ಲೂ darshan ಮನೆಯಲ್ಲಿ ಚಾಮುಂಡೇಶ್ವರಿ ಹಬ್ಬವನ್ನ ಚಾಚೂ ತಪ್ಪದೆ ಮಾಡ್ತಿದ್ದಾರೆ. ಕಳೆದ 20 ವರ್ಷಗಳಿಂದ ಚಾಮುಂಡಿಯ ಉತ್ಸವ ಮಾಡ್ತಾ ಇದ್ದು, ಈ ಬಾರಿ ಸಂಕಷ್ಟಗಳೆಲ್ಲ ದೂರವಾಗಲಿ ಅಂತ ವಿಶೇಷ ಪೂಜೆ ಪುನಸ್ಕಾರ ನೆರವೇರಿಸಿದ್ದಾರೆ. ದೇವರು ದೇವಸ್ಥಾನ ಅಂತ ಸಂಪೂರ್ಣ ಬದಲಾದ ದಾಸ. ಒಂದು ಕಾಲದಲ್ಲಿ ನಟ darshanರ ಲೈಫ್ ಸ್ಟೈಲ್ ಇದ್ದಿದ್ದೇ ಬೇರೆ. ಗ್ಯಾಂಗ್ ಕಟ್ಕೊಂಡು ಅಬ್ಬರಿಸ್ತಾ ಇದ್ದ darshan ಕಂಪ್ಲೀಟ್ ಬದಲಾದಂತೆ ಕಾಣಿಸ್ತಿದೆ. ಕೊಲೆ ಕೇಸ್ನಲ್ಲಿ ಲಾಕ್ ಆಗಿದ್ದೇ ಆಗಿದ್ದು ಫ್ಯಾಮಿಲಿ ಮೆನ್ ಆಗಿ ಬದಲಾಗಿದ್ದಾರೆ. ಜೈಲಿಂದ ಹೊರಬಂದ ಮೇಲಂತೂ ದೇವ್ರು ದಿಂಡ್ರು ಅಂತ ಮೇಲಿಂದ ಮೇಲೆ ಟೆಂಪಲ್ ರನ್ ಮಾಡ್ತಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ಕೇರಳದ ಕೊಟ್ಟಿಯೂರು ಶಿವ ದೇವಸ್ಥಾನಕ್ಕೆ ಹೋಗಿದ್ರು. ಪತ್ನಿ ಜೊತೆ ಶಿವನ ದರ್ಶನ ಮಾಡಿದ್ದ darshan ವಿಶೇಷ ಪೂಜೆ ನೆರವೇರಿಸಿದ್ರು. ಇದರ ಬೆನ್ನಲ್ಲೇ ಈಗ ಅಧಿಶಕ್ತಿ ಚಾಮುಂಡಿಗೆ ಮೇಲಿಂದ ಮೇಲೆ ಪೂಜೆ ಮಾಡಿಸ್ತಿದ್ದಾರೆ. ಒಟ್ನಲ್ಲಿ ರಕ್ತ ಕೈಗಂಟಿಸಿಕೊಂಡ ಆರೋಪದ ಮೇಲೆ ಜೈಲು ಸೇರಿದ್ದ darshan ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ಸಂಪೂರ್ಣ ಬದಲಾದಂತೆ ಕಾಣಿಸ್ತಿದ್ದಾರೆ.
Camera person Rahul ಜೊತೆ ಆನಂದ್ ಕೆಎಸ್, News18, Mysuru.